ರಾಜ್ಯದಲ್ಲಿ ನೂರ ಐವತ್ತೊಂದು ಸಮುದಾಯಗಳು ಮುಖ್ಯವಾಹಿನಿಯಿಂದ ದೂರ ಉಳಿದಿದ್ದು ಸಂವಿಧಾನಬದ್ಧ ಹಕ್ಕು ಪಡೆಯುವಲ್ಲಿ ವಿಫಲವಾಗಿದೆ. ಇದಕ್ಕೆ ಇಷ್ಟು ವರ್ಷಗಳ ಕಾಲ ರಾಜ್ಯವನ್ನು ಆಳಿದ ಸರ್ಕಾರಗಳೇ ಕಾರಣ ಎಂದು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಬೇಸರ ವ್ಯಕ್ತಪಡಿಸಿದರು. ಮೊಳಕಾಲ್ಮೂರು ತಾಲೂಕಿನ ರಾಯಪುರ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿಯ ನೂತನ ರಥೋತ್ಸವ, ಊರು ಮಾರಮ್ಮ ದೇವಿಯ ವಿಗ್ರಹ ಹಾಗೂ ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ರಾಜ್ಯದ ನೂರ ಐವತ್ತೊಂದು ಸಮುದಾಯಗಳು ಇಂದಿಗೂ ಮುಖ್ಯವಾಹಿನಿಯಿಂದ ದೂರ ಉಳಿದಿವೆ. ಅಂತಹ ಸಮುದಾಯಗಳನ್ನು ಮುಖ್ಯವಾಹಿನಿಗೆ ತಂದು ಸಂವಿಧಾನಬದ್ಧವಾದ ಹಕ್ಕು ಕಲ್ಪಿಸಿಕೊಡಲು ಸರ್ಕಾರಗಳು ಮುಂದಾಗಬೇಕು ಎಂದು ಕರೆ ನೀಡಿದರು. ಹಿರಿಯ ಮುಖಂಡ ಪಟೇಲ್ ಜಿ ಪಾಪನಾಯ್ಕ, ಕರ್ನಾಟಕ ದ್ರಾಕ್ಷಾರಸ ಮತ್ತು ವೈನ್ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಬಿ ಯೋಗೇಶ್ ಬಾಬು, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯ ಜಿಪಿ ಸುರೇಶ್ ಮತ್ತು ಗ್ರಾಮಸ್ಥರು ಇದ್ದರು.
ಮಹರ್ಷಿ ವಾಲ್ಮೀಕಿ ಗುರುಗಳ ಮೂರ್ತಿ ಪ್ರತಿಷ್ಠಾಪನೆಯನ್ನು ಈಗ ತಾನೇ ಬಸವರಾಜ ವಿದ್ಯಾಪೀಠದಲ್ಲಿ ಊರಿನ
ಜೈ ವಾಲ್ಮೀಕಿ, ಆದಿಕವಿ ಮಹರ್ಷಿ ವಾಲ್ಮೀಕಿಯವರಿಗೆ.
ಹಲೋ ಹಲೋ ಹಲೋ. ಕೂಜಂತಂ ರಾಮ ರಾಮೇತಿ.
ಹಲೋ.
ಕೂಜಂತಂ ರಾಮ ರಾಮೇತಿ.
ಜಯ ನಮ ಪಾರ್ವತಿ ಪತಿಹರ ಮಹಾದೇವ. ಮಂಗಳಾರತಿ ಐತಲ್ಲ.
ಕುಲಚರಿತೆ ಕಾಣುತ್ತಿದೆ ನೀ ನೋಡು ಕಣ್ಣ ಮುಂದೆ, ಕರುನಾಡ ನಾಯಕರ ಕುಲಚರಿತೆ ಕಾಣುತ್ತಿದೆ ನೀ ನೋಡು ಕಣ್ಣ ಮುಂದೆ.
ಇರ್ತಿತ್ತು. ನೀವು ಯಾರು ಕೂಡ ಕೆಲಸ ಮಾಡಲೇ ಇಲ್ಲ. ಅಂದ್ರೆ ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ಲ, ಕಷ್ಟಕ್ಕೆ ಕರಿಬೇಡ್ರಿ, ಕಷ್ಟಕ್ಕೆ ಕರಿಬೇಡ್ರಿ. ಹಾ, ಅಂದ್ರೆ ಜಾತಿ ಹೆಸರಿನಲ್ಲಿ ಎಂ ಎಲ್ ಎ ಆಗ್ಬೇಕು, ಜಾತಿ ಹೆಸರಿನಲ್ಲಿ ಮಂತ್ರಿ ಆಗ್ಬೇಕು, ಜಾತಿ ಹೆಸರಿನಲ್ಲಿ ಇನ್ನೂ ಏನೋ ಆಗ್ಬೇಕು ನೀವೆಲ್ಲ. ಆದ್ರೆ ಸಮಾಜಕ್ಕೆ ಕಷ್ಟ ಬಂದಾಗ ನೀವು ಮಾತನಾಡಲ್ಲಪ್ಪ ಅಂತಂದ್ರೆ ಯಾವ ಮನಸ್ಥಿತಿ ನಿಮ್ದು ಹಾಗಾದ್ರೆ? ಯಾವ ಮನಸ್ಥಿತಿ?
ಆ, ನೀವು ನೀವು ಮಾತ್ ನೀವು ಹೋರಾಟ ಮಾಡಿದ್ರೆ ಹದಿನೈದು ಜನ ಇದ್ರಲ್ಲಪ್ಪ, ಸೋತವ್ರು ಎಷ್ಟು ಜನಪ್ಪ? ಯಾಕೆ ಸೋತ್ರಪ್ಪ ನೀವು? ಈಗ ನಮ್ಮ ಪ್ರಾಸ್ತಾವಿಕವಾಗಿ ಸುರೇಶ್ ಮಾತನಾಡಿದರು. ಹತ್ ರಘುಮೂರ್ತಿ ಅವರು ಇಲ್ಲಿ ಇದ್ದಾರೆ, ಬಹಳ ಜನಕ್ಕೆ ಗೊತ್ತಿದೆ, ಹಿರಿಯರೆಲ್ಲ ಇಲ್ಲಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಐದು ಪರ್ಯಾಯ ಪದಗಳು, ಇಪ್ಪತ್ತು ಪರ್ಯಾಯ ಪದಗಳಲ್ಲಿ ನಮ್ದು ಶಿಫಾರಸಾಗಿರ್ತಕ್ಕಂಥ ಎಲ್ ಜಿ ಅನು ಸಾಹೇಬರು ವರದಿ ಕೊಟ್ಟಾಗ ಎಂಬತ್ನಾಲ್ಕರಲ್ಲಿ ವರದಿ ಕೊಟ್ಟರು, ಕೇಂದ್ರ ಸರ್ಕಾರಕ್ಕೆ ಶಿಫಾರಸಾಯ್ತು. ಸೇರಿರ್ತಕ್ಕಂಥ ಪದಗಳೆಷ್ಟು? ತೊಂಬತ್ತೊಂದರಲ್ಲಿ ರಘುಮೂರ್ತಿ ಐದು ಪರ್ಯಾಯ ಪದಗಳು ಸೇರಿದವು. ಬೇಡ, ಬೇಡರ್, ಎನ್ ಎ ವಾಯಕೆ ನಾಯಕ್, ನಮ್ಮವರು ಎನ್ ಎ ವಾಯಕೆ ನಾಯಕ್. ಹಾಗೆ ಕೆಲವರೆಲ್ಲ ನಾಯಕ್ ಅಂತ ಬರ್ಕೊಂಡಿದ್ರು. ನೀವೆಲ್ಲ ಬೆಳಗಾಂ ಜಿಲ್ಲೆ ಮಹಾರಾಷ್ಟ್ರ ಭಾಗದಲ್ಲಿ ಆ ಅಪ್- ಅಪಭ್ರಂಶ ಏನಾಗುತ್ತೆ ಅಂತಂದ್ರೆ, ನಾಯಕ ಅಪಭ್ರಂಶ ಏನಾಗುತ್ತೆ ಅಂದ್ರೆ ನಾಯಕ್ ಅಂತ ಕರೀತಾರೆ ಅಲ್ಲೆಲ್ಲ. ಅದು ಎನ್ ಎ ಆಯ್ಕೆ ನಾಯಕ್ ಅಂತ ಆಗಿತ್ತು. ನಾಯಕ್ ಹಾಗೂ ಮತ್ತು ವಾಲ್ಮೀಕಿ ಈ ಐದು ಪರ್ಯಾಯ ಪದಗಳು ಪರಿಶಿಷ್ಟ ಪಂಗಡದ ಪಟ್ಟಿ ಸೇರಿದವು. ಬಹುತೇಕ ಆ ಐದು ಪರ್ಯಾಯ ಪದಗಳು ಸೇರಿದ ಮೇಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹತ್ತೊಂಬತ್ತು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡು ಪರ್ಯಾಯ ಪದಗಳು ಸೇರಿದವು. ನಿಮಗೆಲ್ಲ ಗೊತ್ತಿರಲಿ. ಅಂದ್ರೆ ನಾಯಕ ತಳವಾರ ಮತ್ತು ನಾಯಕ ಪರಿವಾರ. ಅಂದ್ರೆ ನಾಯಕ ಜಾತಿಯಲ್ಲಿರ್ತಕ್ಕಂಥ ಯಾರು ತಳವಾರಿದ್ದಾರೆ, ನಾಯಕ ಜಾತಿಯಲ್ಲಿರ್ತಕ್ಕಂಥ ಯಾರು ಪರಿವಾರದವರಿದ್ದಾರೆ, ಅದು ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿ ಬರ್ತಕ್ಕಂಥ ನಾಯಕ ತಳವಾರ ಮತ್ತು ನಾಯಕ ಪರಿವಾರ. ಇವತ್ತು ಬೇರೆ ಬೇರೆ ಜಾತಿಯಲ್ಲಿ ತಳವಾರ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಪರಿವಾರದವ್ರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಇವತ್ತು ಕುರುಬ ಸಮಾಜದಲ್ಲಿ ತಳವಾರಿಕೆ ಮಾಡಿದವರು ಇದ್ದಾರೆ, ಗಂಗಾಮತ ಸಮಾಜದಲ್ಲಿ ತಳವಾರಿಕೆ ಮಾಡಿದವರು ಇದ್ದಾರೆ, ಎಸ್ ಸಿ ಸಮಾಜದಲ್ಲಿ ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ತಳವಾರಿಕೆ ಮಾಡಿದವರು ಇದ್ದಾರೆ, ಹಾಗೇನೆ ಮುಸಲ್ಮಾನ್ ಸಮಾಜದಲ್ಲಿ ತಳವಾರಿಕೆ ಮಾಡಿದವರು ಇದ್ದಾರೆ. ಆದರೆ ಕುಲಶಾಸ್ತ್ರೀಯ ಅಧ್ಯಯನ ಆಗಿರ್ತಕ್ಕಂಥದ್ದು ಯಾರ ಬಗ್ಗೆ? ಕುಲಶಾಸ್ತ್ರೀಯ ಅಧ್ಯಯನ ಆಗಿರ್ತಕ್ಕಂಥದ್ದು ಈ ರಾಜ್ಯದ ನಾಯಕ ತಳವಾರ ಬಗ್ಗೆ ಕುಲಶಾಸ್ತ್ರಿ ಆಯಿತು. ಇವತ್ತಿನ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇವರೇ ಮುಖ್ಯಮಂತ್ರಿಗಳಾಗಿದ್ದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರಕ್ಕೆ ಶಿಫಾರಸು ಮಾಡಿದರು. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆದೇಶ ಮಾಡಿತು, ಒಂದು ಗೆಜೆಟ್ ನೋಟಿಸ್ ಹೊರಡಿಸ್ತು. ಈ ರಾಜ್ಯದ ಕ್ರಮ ಸಂಖ್ಯೆ ಮೂವತ್ತೆಂಟರಲ್ಲಿರ್ತಕ್ಕಂಥ ನಾಯಕ ಜಾತಿಯ ತಳವಾರನ್ನ, ನಾಯಕ ಜಾತಿಯ ಪರಿವಾರವನ್ನ ಪರಿಶಿಷ್ಟ ಪಂಗಡದ ಪಟ್ಟಿ ಸೇರಿಸಿ ಆದೇಶ ಮಾಡಿತು. ನಮ್ಮ ಜೊತೆಗೆ ಇನ್ನೊಂದು ಆದೇಶ ಆಯ್ತು ಗೊತ್ತಾ ನಿಮಗೆ? ಯಾರ ಗೆಜೆಟ್ ನೋಟಿಸ್ ನೋಡಿದಾರಾ ರಘುಮೂರ್ತಿ? ನಮ್ಮ ಜೊತೆಗೆ ಇನ್ನೊಂದು ಆದೇಶ ಆಯ್ತು. ಏನಪ್ಪಾ ಅಂದ್ರೆ, ಈ ರಾಜ್ಯದಲ್ಲಿರ್ತಕ್ಕಂಥ ಇವತ್ತು ಏನು ಕಾರವಾರ ಜಿಲ್ಲೆ ಇರ್ತಕ್ಕಂಥ ಯಲ್ಲಾಪುರ ತಾಲೂಕಿನಲ್ಲಿ ಸಿದ್ದಿ ಸಮಾಜದವರಿದ್ದಾರೆ. Siddi belongs to S T. ಬರೀ ಅದು ಕಾರವಾರ ಜಿಲ್ಲೆಗೆ ಸೀಮಿತವಾಗಿತ್ತು. ಯಾವಾಗ ನಮ್ಮದು ಹಂಗೆ ತೊಂಬತ್ತೊಂದರಲ್ಲಿ.